Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಬಾಳೆ ದಿಂಡಿನ ಉಪಯೋಗಗಳ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಈ ಒಂದು ಬಾಳೆ ದಿಂಡು ಗ್ಲುಕೋಸ್ಗಳು ಅಧಿಕವಾಗಿದ್ದು ಕೂಡಲೇ ರಕ್ತವಾಗುವಂತಹ ಗುಣವನ್ನು ಹೊಂದಿದೆ. ಇದೊಂದು ಶಕ್ತಿದಾಯಕ. ಇದರೊಳಗೆ ಕ್ಯಾಲ್ಶಿಯಂ ಇರುತ್ತೆ, ರಂಜಕ ಇರುತ್ತೆ, ಕಬ್ಬಿಣ ಇರುತ್ತೆ, ಖನಿಜಾಂಶಗಳು ಕೂಡ ಇರುತ್ತೆ. ಇದಕ್ಕೆ ದೇಹಕ್ಕೆ ಬೇಕಾದಂಥ ಎಲ್ಲ ಖನಿಜಾಂಶಗಳು ಇರೋದ್ರಿಂದ ಇವುಗಳ ಸೇವನೆಯಿಂದ ನಮ್ಮ ಆರೋಗ್ಯ ಗರಿಷ್ಠ ಪ್ರಮಾಣದಲ್ಲಿ ಏರಿಕೆ ಆಗುತ್ತೆ ಅನ್ನುವಂಥದ್ದು. ರಕ್ತಹೀನತೆಯನ್ನು ಕೂಡ ಹೋಗಲಾಡಿಸ ದೇಹದ ಒಂದು ಸಮತೋಲನವನ್ನು ಕೂಡ ಕಾಪಾಡುತ್ತೆ. ಹಾಗಾಗಿ ಈ ಒಂದು ಬಾಳೆದಿಂಡನ್ನು ಪದೇ ಪದೇ ಸೇವನೆ ಮಾಡೋದ್ರಿಂದ ನಾವು ಕಿಡ್ನಿಯಲ್ಲಿರುವ ಕಲ್ಲನ್ನು ಕೂಡ ನಿವಾರಣೆ ಮಾಡ್ಬೋದು. ಕಿಡ್ನಿಯಲ್ಲಿರುವ ಕಲ್ಲು ಕೂಡ ಹೊರಗೆ ಬರುತ್ತೆ ಅನ್ನುವಂಥದ್ದು. ಹಾಗಾಗಿ ಈ ಒಂದು ಬಾಳೆಹಣ್ಣು ಕರುಳಿನ ದೋಷಗಳನ್ನು ನಿವಾರಣೆ ಮಾಡುತ್ತೆ. ಮೇಯ್ನಾಗಿ ಈ ಬಾಳೆಹಣ್ಣು, ಈ ಬಾಳೆದಿಂಡು ಮೇಯ್ನಾಗಿ ಯಥೇಚ್ಛವಾದ ಫೈಬರ್ ಇರೋದ್ರಿಂದ ಕರುಳಿನ ದೋಷವನ್ನು ಕೂಡ ನಿವಾರಣೆ ಮಾಡುವಂತಹ ಒಂದು ಗುಣವನ್ನು ಹೊಂದಿದೆ. ಈಗ ನೋಡಿ, ಇಲ್ಲಿದೆಯಲ್ಲ ಈ ಬಾಳೆ, ಇದು ಒಳಗಡೆ ಕಾಣ್ತಾ ಇದೆಯಲ್ಲ, ಇದು ದಿಂಡಿದು. ಇದು ಅತ್ಯಧಿಕವಾದಂತಹ ಕ್ಯಾಲ್ಶಿಯಮು, ರಂಜಕ, ಕಬ್ಬಿಣ ಪ್ರತಿಯೊಂದು ಇರೋದ್ರಿಂದ ಇಲ್ಲಿ ಗೊತ್ತಾಗ್ತದೆ ನೋಡಿ, ಸ್ವಲ್ಪ ಬ್ಲ್ಯಾಕ್ ಆಗಿದೆ ನೋಡಿ, ಇಲ್ಲಿ ಈ ಭಾಗ ಬ್ಲ್ಯಾಕ್ ಆಗಿದೆಯಲ್ಲ, ಈ ಕಬ್ಬಿಣ ನೋಡಿ ಹೇಗೆ ತೋರಿಸ್ತಾ ಇದೆ ಅಂಥೇಳಿ. ಈ ಒಂದು ಕಬ್ಬಿಣದ ಅಂಶಗಳು ನಮ್ಮ ದೇಹಕ್ಕೆ ಹೋದಾಗ ರಕ್ತದ ಉತ್ಪಾದನೆ ಕೂಡ ಹೆಚ್ಚಾಗತ್ತೆ. ಹಾಗಾಗಿ ನಮ್ಮ ಒಂದು ದೈನಂದಿನ ಜೀವನ ಕ್ರಮದಲ್ಲಿ ಹೆಚ್ಚು ಹೆಚ್ಚು ಬಾಳೆ ದಿಂಡನ್ನು ಉಪಯೋಗಿಸೋದ್ರಿಂದ ನಾವು ಆರೋಗ್ಯದಾಯಕವಾದಂತಹ ಜೀವನವನ್ನು ನಡೆಸ್ಬೋದು. ಇದು ಕರಳು ಬೇನೆ, ಕರಳು ಹುಣ್ಣು, ಹೊಟ್ಟೆ ನೋವು, ಇತರ ಜಠರ ದೋಷಗಳನ್ನು ನಿವಾರಣೆ ಮಾಡುವಂತಹ ಒಂದು ಗುಣವನ್ನು ಕೂಡ ಹೊಂದಿದೆ. ಹಾಗಾಗಿ ಇದು ಮೇಯ್ನಾಗಿ ಕಿಡ್ನಿಯಲ್ಲಿರುವ ಕಲ್ಲನ್ನು ಕೂಡ ಹೊರಗೆ ಹಾಕುವಂತಹ ಒಂದು ಶಕ್ತಿಯನ್ನು ಕೂಡ ಹೊಂದಿದೆ. ಇದರಲ್ಲಿ ಅತ್ಯಧಿಕವಾದಂಥ ನಾರಿನಂಶ ಕೂಡ ಇರುತ್ತೆ. ಈಗ ಇದನ್ನು ಹೇಗೆ ಮಾಡೋದು, ಒಂದು ಕೋಸಂಬರಿ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಈಗ ಇದಕ್ಕೆ ನಾನು ರೀತಿ ಒಂದು ಮಿಷನ್ನೇ ಸಿಗುತ್ತೆ, ಒಂದು ಐನೂರು ರೂಪಾಯಿ ಕೊಟ್ಟರೆ, ಇಲ್ಲ ಏಳಿಗೆ ಮನೇಲಿ ಕೂಡ ಹೆಚ್ಕೊಳ್ಬೋದು ನೀವು. ನೋಡಿ ಇದು ಜಾ ಇದು ನೋಡಿ ಯಾವ ರೀತಿ ಇದೆ ಕಬ್ಬಿಣ ಇದು ಅಂತೇಳಿ ವೇಗವಾಗತ್ತೆ. ಸೌತೆಕಾಯಿ, ಹಸಿಮೆಣಸಿನ್ಕಾಯಿ, ಬಾಳೆದಿಂಡು ಇದರೊಳಗೆ ಈಗ ಹಾಕಿದೆ ನೋಡಿ, ತೋರಿಸ್ತೇನೆ ನಿಮಗೆ. ಇಲ್ಲಿ ಹೇಗಾಗಿದೆ ಅಂಥೇಳಿ ಗೊತ್ತಾಗ್ತದೆ, ಎಷ್ಟು ಸಣ್ಣಗಾಗಿದೆ ನೋಡಿ ಇದು. ಇಲ್ಲಿರುವಂತಹ ಇದು ಈ ಭಾಗ ನೋಡಿ, ಇದರೊಳಗೆ ಒಂದು ಹೇಳಿದರೆ ಹೀಗೆ ಹಗ್ಗ ಬರುತ್ತೆ, ಗೊತ್ತಾಗ್ತಿದೆಯಲ್ಲ. ಇಲ್ಲಿ ನೋಡಿ ಹಗ್ಗ ಹೇಗೆ ಬರುತ್ತೆ ಅಂತೇಳಿ, ಮೂಮೆಂಟ್ ಈ ರೀತಿ ಇರುತ್ತೆ. ಇದು ಆರ್ಡ್ರ್ ಕೊಟ್ಟರೆ ಸಿಗತ್ತೆ ನಿಮಗೆ. ಇಲ್ಲಿ ನೋಡಿ ಈ ರೀತಿ ಇರುತ್ತಲ್ಲ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕುವ.
ನೋಡಿ, ಉಪ್ಪು ಕೂಡ ಹಾಕಿದ್ದೇನೆ, ಒಗ್ಗರಣೆ ಕೂಡ ಹಾಕಿದ್ದೇನೆ. ಈಗ ಸ್ವಲ್ಪ ಕಾಯಿ ತುರಿಯನ್ನು ಕೂಡ ಹಾಕುವ. ನೋಡಿ, ಈಗ ಒಂಚೂರು ಕಾಯಿ ತುರಿ ಹಾಕಿಬಿಡಿ. ತುಂಬ ಅಂದರೆ ತುಂಬಾ ರುಚಿ ಇರುತ್ತೆ. ಮತ್ತು ಈ ಕಿಡ್ನಿ ಒಳಗೆ ಕಲ್ಲಾಗಿರುತ್ತಲ್ಲ, ಅಂಥವ್ರು ಪದೇ ಪದೇ ತಿಂತಾಯಿದ್ರೆ ಅತ್ಯಂತ ಪೂರಕವಾಗಿ ಕೆಲಸ ಮಾಡುತ್ತೆ ಅನ್ನುವಂಥದ್ದು. ಈಗ ಒಂಚೂರು ಮೊಸರು ಒಂಚೂರು ಹಾಕ್ತೀನಿ, ಆವಾಗ ರುಚಿ ಕೂಡ ಜಾಸ್ತಿ ಆಗುತ್ತೆ. ಮೊಸರು ಕೂಡ ಹಾಕ್ತಾಯಿದ್ದೇನೆ. ಈಗ ಕೈಯಾಡಿಸ್ಬಿಡಿ ಹೀಗೆ. ಇದು ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೇಕಾದ್ರೂ ನೀವು ತಿನ್ಬೋದು, ಹಾಗೆ ತಿಂದರೂ ತುಂಬಾ ರುಚಿ ಇರುತ್ತೆ. ಇಲ್ಲಿ ನಮಗೆ ರುಚಿಗಿಂತ ಆರೋಗ್ಯದಾಯಕ ಆಗಬೇಕು ಅಲ್ವಾ? ಹಾಗಾಗಿ ಇದು ತಂಪು ಕಾರಕ, ಜಠರಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಕಿಡ್ನಿಯಲ್ಲಿರುವಂಥ ಕಲ್ಲನ್ನು ಕೂಡ ಇದು ತೆಗೆದುಹಾಕುವಂತಹ ಒಂದು ಶಕ್ತಿಯನ್ನು ಕೂಡ ಹೊಂದಿದೆ. ಮುಂದಿನ ಒಂದು ವಿಡಿಯೋದಲ್ಲಿ ಈ ಒಂದು ಬಾಳೆ ದಿಂಡಿನ ರಸವನ್ನು ಕುಡಿಯೋದು ಹೇಗೆ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಬಹುಶಃ ಈ ವಿಡಿಯೋ ತುಂಬ ತುಂಬ ಉಪಯೋಗ ಆಗುತ್ತೆ ಎಲ್ಲರಿಗೂ ಅಂತ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you so much. ನೀವೆಲ್ಲ ಬ ನಾ ಹೇಳೋದಿಷ್ಟೇ, ಒಂದು ಮಾಹಿತಿ ಕೊಡೋದು ಏನಂದರೆ, ಒಂದು ಬಾಳೆಗಿಡ ದಿಂಡು ಒಂದು ಬಾಳೆಗಿಡ ನೆಟ್ಕೊಂಡ್ಬಿಟ್ರೆ ಅದು ವರ್ಷಿಡೀ ಬಾಳೆ ದಿಂಡು ಬಿಡ್ತಾನೇ ಇರುತ್ತೆ. ಬಹುಶಃ ಅದು ನಮ್ಮ ಜೀವವನ್ನು ಕಾಪಾಡುತ್ತೆ, ನಮ್ಮ ಆರೋಗ್ಯಕ್ಕೆ ಪೂರಕವಾಗಿ ಸಹಾಯ ಮಾಡುತ್ತೆ ಈ ಬಾಳೆ ದಿಂಡುಗಳು ಅಂತ ಮತ್ತೊಮ್ಮೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you so much.